ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ದಶರಥನು ರಾಮಾಭಿಷೇಕಕ್ಕಾಗಿ ಪ್ರಜೆಗಳೊಡನೆ ಆಲೋಚಿಸಿದುದು ಎಂಬ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಶ್ರೀರಾಮನ ಸಕಲ ಸದ್ಗುಣಗಳನ್ನು ತಿಳಿಸಿ ಆ ಸದ್ಗುಣಗಳ ಕಾರಣದಿಂದಾಗಿಯೇ ಜೊತೆಯಲ್ಲಿಯೇ ಇಕ್ಷ್ವಾಕು ಕುಲದ ಪರಂಪರೆಯಂತೆ ಆ ಸದ್ಗುಣಗಳನ್ನು ಹೊಂದಿರುವುದಷ್ಟೇ ಅಲ್ಲದೆ ಆತನು ಹಿರಿಯ ಪುತ್ರನು ಆದುದರಿಂದ ಶ್ರೀರಾಮನಿಗೆ ಯುವರಾಜ ಪಟ್ಟಾಭಿಷೇಕವನ್ನು ಮಾಡಬೇಕೆಂದು ದಶರಥನು ತೀರ್ಮಾನಿಸುತ್ತಾನೆ. ಹಾಗೆ ತೀರ್ಮಾನಿಸಿದರೆ ಸಾಲದು, ತನ್ನ ಎಲ್ಲ ಮಂತ್ರಿ ವರ್ಗ, ಋಷಿ ಮುನಿಗಳು, ಕುಲಪುರೋಹಿತರು ಹಾಗೂ ಸಭಿಕರು ಅಂದರೆ ತನ್ನ ಪ್ರಜೆಗಳ ಪ್ರಜಾಪ್ರತಿನಿಧಿಗಳಿಂದಲೂ ಆತ ಅನುಮತಿಯನ್ನು ಪಡೆಯುವ ಸಲುವಾಗಿ ಸಭೆಗೆ ಅವರೆಲ್ಲರನ್ನೂ ಕೂಡ ಕರೆದಿರುವನು. ಇಲ್ಲಿ ಶ್ರೀರಾಮಚಂದ್ರನ ಸದ್ಗುಣಗಳನ್ನು ಆತ ದೈವೀ ಪುರುಷ, ಆತ ದೇವರು ಎನ್ನುವ ಕಾರಣದಿಂದ ನೋಡಿದರೆ ಸಾಮಾನ್ಯ ಜನರಿಗೆ ಯಾವ ಲಾಭವೂ ಆಗುವುದಿಲ್ಲ. ಆದರೆ ಆತನಲ್ಲಿ ಅದಾವ ದೈವಿ ಪುರುಷವೋ ಅವತಾರವೋ, ಆದರೆ ಆತ ಮನುಷ್ಯನಾಗಿ ಭೂಮಿಯಲ್ಲಿ ಸಂಚರಿಸುತ್ತಿದ್ದಾಗ ಈ ಗುಣಗಳನ್ನು ಹೊಂದಿದ್ದನೆಂಬ ದೃಷ್ಟಿಯಿಂದ ನೋಡಿದರೆ ಆ ಗುಣಗಳಲ್ಲಿ ಕೆಲವನ್ನಾದರೂ ನಾವು ರೂಢಿಸಿಕೊಳ್ಳುವ ಅವಕಾಶ ದೊರೆಯುತ್ತದೆ. ಆಮೇಲೆ ದಶರಥ ರಾಜನು ಗಂಭೀರವಾದ ಅರ್ಥವುಳ್ಳದ್ದಾಗಿಯೂ ಭೇರಿ ಧ್ವನಿಯಂತೆ ದಿಕ್ಕುಗಳನ್ನು ಮೊಳಗಿಸತಕ್ಕದ್ದಾಗಿಯೂ ಬಹಳ ಮೃದುವಾಗಿಯೂ ತನ್ನ ರಾಜ ಪದವಿಗೆ ಅನುರೂಪವಾಗಿಯೂ ಎಣೆಯಿಲ್ಲದ ಮಾಧುರ್ಯವುಳ್ಳದ್ದಾಗಿಯೂ ಇರುವ ಕಂಠಸ್ವರದಿಂದ ಮಹಾಮೇಘದಂತೆ ಗಂಭೀರವಾಗಿ ತನ್ನ ಎದುರಾಗಿದ್ದ ರಾಜಾಧಿರಾಜರನ್ನು ನೋಡಿ ಆ ಸಭ್ಯರಿಗೆ ಹಿತಕರವಾಗಿಯೂ ಉತ್ಸಾಹ ಹುಟ್ಟಿಸತಕ್ಕುದಾಗಿಯೂ ರಸಯುಕ್ತವಾಗಿಯೂ ಇರುವಂತೆ ಒಂದಾನೊಂದು ಮಾತನ್ನು ಹೇಳುವನು. ಎಲೈ ರಾಜರೇ, ವಿಶಾಲವಾದ ಈ ರಾಜ್ಯವನ್ನು ನಮ್ಮ ಹಿರಿಯರಾದ ರಘು ಮೊದಲಾದ ರಾಜಶ್ರೇಷ್ಠರು ಪುತ್ರ ವಾತ್ಸಲ್ಯವನ್ನಿಟ್ಟು ಬಹಳ ಪ್ರೇಮದಿಂದ ಕಾಪಾಡುತ್ತಾ ಬಂದರೆಂಬುದು ನಿಮ್ಮೆಲ್ಲರಿಗೂ ತಿಳಿದೇ ಇರುವುದು. ನಾನು ಅದೇ ವಂಶದಲ್ಲಿ ಹುಟ್ಟಿದವನಾದುದರಿಂದ ವಂಶ ಪರಂಪರೆಯಿಂದ ಪರಿಪಾಲಿತವಾಗಿ ಬಂದ ಸುಖಾಶ್ರಯವಾದ ಈ ಭೂಮಂಡಲಕ್ಕೆ ಮೇಲೆ ಮೇಲೆ ಶ್ರೇಯಸ್ಸನ್ನು ಉಂಟು ಮಾಡಬೇಕೆಂಬುದೇ ನನ್ನ ಕೋರಿಕೆ. ನಾನು ನಮ್ಮ ಹಿರಿಯರು ನಡೆದ ಮಾರ್ಗವನ್ನೇ ಅನುಸರಿಸಿ ಬಹು ಜಾಗರೂಕನಾಗಿ ನನ್ನಿಂದ ಸಾಧ್ಯವಾದ ಮಟ್ಟಿಗೂ ಪ್ರಜೆಗಳನ್ನು ಕಾಪಾಡುತ್ತಾ ಬಂದಿರುವೆನು.
ಪ್ರಜಾಕ್ಷೇಮ ಚಿಂತೆಯಲ್ಲಿಯೇ ನಿರತನಾಗಿದ್ದ ನನ್ನ ಈ ದೇಹವು ನಮ್ಮ ರಾಜ್ಯ ಚಿಹ್ನವಾದ ಶ್ವೇತಛತ್ರದ ನೆರಳಿನಲ್ಲಿಯೇ ಇಷ್ಟು ಮುಪ್ಪನ್ನು ಹೊಂದಿತು. ಅನೇಕ ಸಹಸ್ರ ವರ್ಷಗಳ ಆಯಸ್ಸನ್ನು ಪಡೆದು ಬಂದು ಜೀವಿಸುತ್ತಿರುವ ನನ್ನ ದೇಹವೆಲ್ಲವೂ ಬಹಳ ಜೀರ್ಣವಾಗಿ ಹೋಯಿತು. ಮುಂದೆಯಾದರೂ ಸ್ವಲ್ಪ ವಿಶ್ರಾಂತಿ ಸುಖವನ್ನು ಅನುಭವಿಸಬೇಕು ಎಂದುಕೊಂಡಿರುವೆನು. ರಾಜ್ಯದಲ್ಲಿ ಧರ್ಮ ಸಂಸ್ಥಾಪನವೆಂಬ ಕಾರ್ಯವು ಸಾಮಾನ್ಯವಲ್ಲ, ಬಹಳ ಮಹತ್ತಾದುದು. ಇಂದ್ರಿಯಗಳನ್ನು ನಿಗ್ರಹಿಸುವ ಸಾಮರ್ಥ್ಯವಿಲ್ಲದವರು ಅದನ್ನು ತಡೆದು ನಿಲ್ಲಲಾರರು. ರಾಜಯೋಗ್ಯವಾದ ಶೌರ್ಯಾದಿ ಪ್ರಭಾವವುಳ್ಳವರೇ ಇದಕ್ಕೆ ಅರ್ಹರೇ ಹೊರತು ಸಾಮಾನ್ಯರಿಂದ ಸಾಧ್ಯವಿಲ್ಲ. ನಾನು ಈ ಭಾರವನ್ನು ಇದುವರೆಗೂ ಹೊತ್ತು ಬಹಳವಾಗಿ ಬಳಲಿರುವೆನು. ಆದುದರಿಂದ ಈ ಪ್ರಜಾಕ್ಷೇಮ ಕಾರ್ಯಕ್ಕಾಗಿ ನನ್ನ ಹಿರಿಯ ಮಗನನ್ನು ಇಟ್ಟು ನಾನು ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕೆಂದಿರುವೆನು. ಇದಕ್ಕಾಗಿ ಇಲ್ಲಿರತಕ್ಕ ಬ್ರಾಹ್ಮಣ ಶ್ರೇಷ್ಠರ ಅನುಮತಿಯನ್ನೇ ಎದುರು ನೋಡುತ್ತಿರುವೆನು. ನನ್ನ ಜ್ಯೇಷ್ಠ ಪುತ್ರನಾದ ರಾಮನ ಅರ್ಹತೆಯ ವಿಷಯದಲ್ಲಿ ನಾನು ನಿಮಗೆ ಹೇಳಿ ತಿಳಿಸಬೇಕಾದುದು ಏನೂ ಇಲ್ಲ. ಇತರ ಗುಣಗಳ ವಿಷಯದಲ್ಲಿಯೂ ಆತನು ನನಗಿಂತಲೂ ಯಾವ ಭಾಗದಲ್ಲಿಯೂ ಕಡಿಮೆಯಾದವನಲ್ಲ. ವೀರ್ಯದಲ್ಲಿ ಇಂದ್ರನಿಗೆ ಸಮಾನನಾಗಿರುವನು. ಶತ್ರು ಪಟ್ಟಣಗಳನ್ನು ಜಯಿಸುವುದರಲ್ಲಿ ಅಸಾಧಾರಣವಾದ ಪರಾಕ್ರಮವುಳ್ಳವನು. ಧರ್ಮಜ್ಞರಲ್ಲಿ ಶಿರೋರತ್ನಪ್ರಾಯನಾಗಿರುವವನು. ಪುರುಷ ಶ್ರೇಷ್ಠನೆನಿಸಿಕೊಂಡು ಪುಷ್ಯ ನಕ್ಷತ್ರದೊಡಗೂಡಿದ ಚಂದ್ರನಂತೆ ಸರ್ವಲೋಕಾಹ್ಲಾದಕನಾದ ಆ ರಾಮನನ್ನು ಈಗಲೇ ಯೌವರಾಜ್ಯದಲ್ಲಿ ಇರಿಸಬೇಕೆಂದು ಉದ್ದೇಶಿಸಿರುವೆನು. ಅಪ್ರಮೇಯವಾದ ಮಹಾ ತೇಜಸ್ಸುಳ್ಳವನಾಗಿ, ಲಕ್ಷ್ಮೀವರ್ಧನನಾಗಿ, ಲಕ್ಷ್ಮಣನಿಗೆ ಅಣ್ಣನಾಗಿಯೂ ಇರುವ ಆ ರಾಮನೇ ನಿಮಗೆ ಅನುರೂಪನಾದ ಪ್ರಭುವೆಂದೆಣಿಸುವೆನು. ಈ ಮೂರು ಲೋಕವು ಇದುವರೆಗೆ ಅನೇಕ ರಾಜರಿಂದ ಸನಾಥವೆಂದೆನಿಸಿಕೊಂಡಿದ್ದರು. ಈ ರಾಮನಿಂದ ಅದರ ಸನಾಥತ್ವವು ಇನ್ನೂ ಹೆಚ್ಚು ಶೋಭಾಸ್ಪದವಾಗುವುದು. ಅದರಿಂದ ಈ ಭೂಮಿಗೆ ರಾಮನ ಆಳ್ವಿಕೆಯಿಂದ ಉಂಟಾಗತಕ್ಕ ಶ್ರೇಯಸ್ಸನ್ನು ಉಂಟು ಮಾಡುವುದಕ್ಕಾಗಿ ನಾನು ಹೊತ್ತಿರುವ ರಾಜ್ಯದ ಭಾರವನ್ನು ಆತನ ಮೇಲೆ ಹೊರಿಸಿ ನಿಶ್ಚಿಂತನಾಗಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕೆಂದಿರುವೆನು. ಈಗ ಹೇಳಿದ ವಿಷಯಗಳೆಲ್ಲವೂ ನಿಮ್ಮ ಮನಸ್ಸಿಗೆ ತೃಪ್ತಿಕರವಾಗಿದ್ದರೆ ಮತ್ತು ನನ್ನ ಈ ಯೋಚನೆಗಳೆಲ್ಲವೂ ನಿಮಗೆ ಉಚಿತವಾಗಿ ತೋರಿದರೆ ನೀವೆಲ್ಲರೂ ಈ ವಿಷಯದಲ್ಲಿ ಅನುಮತಿಯನ್ನು ಕೊಡಬೇಕು. ಅಥವಾ ನಾನು ಮುಂದೆ ಮಾಡಬೇಕಾದುದು ಏನೆಂಬುದನ್ನಾದರೂ ತಿಳಿಸಬೇಕು. ಈಗ ನಾನು ನನ್ನ ಮನಸ್ಸಿನ ಆಸೆಯನ್ನು ನಿಮಗೆ ತಿಳಿಸಿಬಿಟ್ಟಿರುವೆನು. ಇದರ ಮೇಲೆ ಹಿತಕರವಾದ ಬೇರೆ ಯಾವುದಾದರೂ ಮಾರ್ಗವು ನಿಮಗೆ ತೋರಿದ ಪಕ್ಷದಲ್ಲಿ ಆಲೋಚಿಸಿ ಹೇಳಬಹುದು.
ಒಂದು ವೇಳೆ ರಾಮನಲ್ಲಿ ನನಗಿರುವ ಪ್ರೀತಿ ವಿಶೇಷದಿಂದ ನನ್ನ ಮನಸ್ಸಿನಲ್ಲಿ ಈ ಆಲೋಚನೆಯು ಹುಟ್ಟಿದ್ದರೂ ಹುಟ್ಟಿರಬಹುದು. ಸಾಮಾನ್ಯವಾಗಿ ಲೋಕದಲ್ಲಿ ಮನುಷ್ಯರಿಗೆ ಪಕ್ಷಪಾತ ಬುದ್ಧಿಯಿಂದ ಯುಕ್ತ ಯುಕ್ತ ವಿಚಾರವಿಲ್ಲದೆ ಒಂದೊಂದು ಆಲೋಚನೆಯು ಹುಟ್ಟಬಹುದಾದರೂ, ಆದುದರಿಂದ ಆ ವಿಷಯವನ್ನು ಮಧ್ಯಸ್ಥರಾದವರ ಆಲೋಚನೆಗೆ ಬಿಟ್ಟರೆ ಅವರು ರಾಗದ್ವೇಷಾದಿಗಳೊಂದೂ ಇಲ್ಲದೆ ನಿಷ್ಪಕ್ಷಪಾತಿಗಳಾಗಿ ಪೂರ್ವಾಪರ ಪಕ್ಷಗಳನ್ನು ಚೆನ್ನಾಗಿ ವಿಮರ್ಶಿಸಿ ಹೇಳಬಹುದಲ್ಲವೇ? ಆದುದರಿಂದ ಯಾವ ಕಾರ್ಯಕ್ಕೂ ಮಧ್ಯಸ್ಥರಾದವರ ಆಲೋಚನೆಯೇ ಮೇಲು ಎಂದನು. ಇಲ್ಲಿ ಮಧ್ಯಸ್ಥರೆಂದರೆ ಯಾರಿಗೆ ಇಂತಹ ವಿಷಯಗಳಲ್ಲಿ ಯಾವ ಲಾಭವೂ ಇರುವುದಿಲ್ಲ, ನಷ್ಟವೂ ಇರುವುದಿಲ್ಲವೋ, ಸಮತ್ವ ಭಾವದಿಂದ ಯಾರು ಸನ್ನಿವೇಶವನ್ನು ನೋಡಬಲ್ಲರೋ ಅಂತಹವರು. ದಶರಥನು ಹೀಗೆ ಹೇಳುತ್ತಿರುವುದನ್ನು ಕೇಳಿ ರಾಜರೆಲ್ಲರೂ ವರ್ಷಿಸುತ್ತಿರುವ ಮೇಘವನ್ನು ನೋಡಿ ನವಿಲುಗಳು ಸಂತೋಷಾತಿಶಯದಿಂದ ಕೇಕಾಧ್ವನಿಯನ್ನು ಮಾಡುವಂತೆ ಆ ದಶರಥನನ್ನು ಬಹಳವಾಗಿ ಕೊಂಡಾಡಿದರು. ಆ ಸಭೆಯಲ್ಲಿದ್ದ ಇತರ ಜನಸಮೂಹವೂ ಕೂಡ ಮಿತಿಮೀರಿದ ಸಂತೋಷದಿಂದ ರಾಜನನ್ನು ನೋಡಿ ಭಲೆ ಭಲೆ ಎಂದು ಉದ್ಘೋಷಿಸುತ್ತಿರಲು ಅವರಿಗೆ ರಾಮನಲ್ಲಿರುವ ವಿಶ್ವಾಸ ಅತಿಶಯಕ್ಕೆ ಸೂಚಕವಾದ ಆ ಮಹಾಧ್ವನಿಯು ನಾಲ್ಕು ಕಡೆಗಳಿಂದಲೂ ಉಂಟಾದ ಪ್ರತಿಧ್ವನಿಯೊಡಗೂಡಿ ಆ ಸಭಾಸ್ಥಾನ ಮಂಟಪವೆಲ್ಲವನ್ನು ನಡುಗಿಸುವಂತೆ ವ್ಯಾಪಿಸಿತು. ಆಗ ಅಲ್ಲಿದ್ದ ವಸಿಷ್ಠರೇ ಮೊದಲಾದ ಮಹರ್ಷಿಗಳು, ರಾಜರು, ಇತರ ಪುರಜನರೊಡಗೂಡಿ ಯುಕ್ತಾಯುಕ್ತ ವಿಮರ್ಶನ ಪೂರ್ವಕವಾಗಿ ತಮ್ಮೊಳಗೆ ತಾವು ಚೆನ್ನಾಗಿ ಚರ್ಚಿಸಿ ತಮ್ಮ ತಮ್ಮ ಮನಸ್ಸಿನಲ್ಲಿಯೂ ಬೇರೆ ಬೇರೆ ಚೆನ್ನಾಗಿ ಪರ್ಯಾಲೋಚಿಸಿ ಏಕ ಅಭಿಪ್ರಾಯದಿಂದ ನಿರ್ಧಾರ ಮಾಡಿಕೊಂಡು ದಶರಥ ರಾಜನನ್ನು ಕುರಿತು, ಎಲೈ ರಘುವಂಶೋತ್ತಮನೇ, ನೀನು ಅನೇಕ ಸಹಸ್ರ ವರ್ಷಗಳವರೆಗೆ ಬದುಕಿ ಈಗ ಬಹಳ ವಾರ್ಧಕ ದಶೆಯನ್ನು ಹೊಂದಿರುವೆ. ಆದುದರಿಂದ ಈಗ ರಾಮನಿಗೆ ಯೌವರಾಜ್ಯಾಭಿಷೇಕವನ್ನು ಮಾಡುವುದೇ ಉತ್ತಮವು. ಮಹಾಬಾಹುವಾಗಿ ರಘುವಂಶದ ವೀರರಲ್ಲಿ ಪ್ರಮುಖನಾಗಿ ಮಹಾಬಲಾಢ್ಯನೆನಿಸಿಕೊಂಡಿರುವ ನಮ್ಮ ರಾಮನು ದೊಡ್ಡ ಆನೆಯ ಮೇಲೆ ಕುಳಿತು ರಾಜಚಿಹ್ನವಾದ ಶ್ವೇತಛತ್ರವು ನೆತ್ತಿಯ ಮೇಲೆ ಪ್ರಕಾಶಿಸುತ್ತಿರಲು ಬೀದಿಯಲ್ಲಿ ಮೆರವಣಿಗೆ ಬರುವುದನ್ನು ಕಣ್ಣಾರೆ ಕಂಡು ತೃಪ್ತಿ ಹೊಂದಬೇಕೆಂದು ನಮಗೂ ಬಹಳ ಆಸೆಯುಂಟು ಎಂದರು. ಹೀಗೆ ಅವರೆಲ್ಲರೂ ಹೇಳುತ್ತಿರುವುದನ್ನು ಕೇಳಿ ದಶರಥನು ಅವರ ಮನಸ್ಸಿನ ಸಂತೋಷವನ್ನು ಕಂಡುಕೊಂಡಿದ್ದರು. ತಿಳಿಯದಂತೆಯೇ ನಟಿಸುತ್ತಾ ಅವರ ಬಾಯಿಯಿಂದ ಅದನ್ನು ಇನ್ನೂ ಸ್ಪಷ್ಟವಾಗಿ ಹೊರಡಿಸಬೇಕೆಂದು ಉದ್ದೇಶಿಸಿ, ಎಲೈ ರಾಜರೇ, ನಾನು ರಾಮನಿಗೆ ಅಭಿಷೇಕ ಮಾಡಬೇಕೆಂಬ ಮಾತನ್ನು ಸೂಚಿಸಿದೊಡನೆಯೇ ನೀವು ಹಿಂದು ಮುಂದು ಆಲೋಚಿಸದೆ ರಾಮನೇ ಪ್ರಭುವಾಗಿರಬೇಕೆಂಬ ಏಕಾಭಿಪ್ರಾಯವನ್ನು ಸೂಚಿಸಿಬಿಟ್ಟಿರಲ್ಲವೇ?
ಇದರಿಂದ ನನಗೆ ಸ್ವಲ್ಪ ಸಂದೇಹ ಉಂಟಾಗಿರುವುದು. ನೀವು ಇಷ್ಟು ಆತುರದಿಂದ ಈ ಮಾತನ್ನು ಹೇಳುವುದಕ್ಕೆ ಕಾರಣವೇನು? ನಾನು ಎಷ್ಟೋ ಧರ್ಮದಿಂದ ನಿಮ್ಮನ್ನು ಪಾಲಿಸುತ್ತಿರುವಾಗಲೂ ಏನೂ ಕಂಡರಿಯದ ಬಾಲಕನಾದ ರಾಮನಿಗೆ ಪಟ್ಟವನ್ನು ಕಟ್ಟಬೇಕೆಂದು ನೀವು ಅಪೇಕ್ಷಿಸುವುದೇಕೆ? ನನ್ನಲ್ಲಿ ಇರತಕ್ಕ ದೋಷಗಳೇನು? ನಿಮ್ಮ ಮನೋಭಿಪ್ರಾಯವನ್ನು ಮುಚ್ಚು ಮರೆಯಿಲ್ಲದೆ ಯಥಾರ್ಥವಾಗಿ ತಿಳಿಸಿರಿ ಎಂದನು. ಇಲ್ಲಿ ದಶರಥನು ಅವರು ಕೇವಲ ದಶರಥನಲ್ಲಿ ಇರುವ ಅಭಿಮಾನ, ಪ್ರೀತಿ ಹಾಗೂ ದಶರಥನಲ್ಲಿ ಇರುವ ನಿಷ್ಠೆಯ ಕಾರಣದಿಂದಾಗಿ ಆತನ ಮಾತಿಗೆ ಸರಿ ಎಂದೇ ಹೇಳುತ್ತಿರುವರು ಅಥವಾ ರಾಜ್ಯದ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಹೇಳುತ್ತಿರುವರು, ಈ ವಿಷಯವನ್ನು ದಶರಥನು ತಿಳಿಯಬೇಕಾಗಿದೆ. ಆದ್ದರಿಂದ ಮೊದಲು ತಾನು ಮಾತನಾಡಿದುದಕ್ಕೆ ವ್ಯತಿರಿಕ್ತವಾಗಿ ಈಗ ಅವರಿಗೆ ಪ್ರಶ್ನೆಯನ್ನು ಕೇಳಿದಾಗ ಅವರು ಗಲಿಬಿಲಿಗೊಳ್ಳದೆ ಸ್ಪಷ್ಟವಾಗಿ ಉತ್ತರವನ್ನು ಕೊಡುವರೆ ಎಂದು ನಿರೀಕ್ಷಿಸುತ್ತಿರುವನು. ಅದನ್ನು ಕೇಳಿ ಅಲ್ಲಿದ್ದ ರಾಜರು, ಪೌರ ಜಾನಪದರು ಮಹಾತ್ಮನಾದ ದಶರಥನನ್ನು ನೋಡಿ, ರಾಜೇಂದ್ರ, ನಿನ್ನ ಮಗನ ಕಲ್ಯಾಣ ಗುಣಗಳು ಅಪರಿಮಿತವಾಗಿರುವವು. ಆರೋಪಿತಗಳಲ್ಲದ ಸ್ವಾಭಾವಿಕ ಗುಣಗಳುಳ್ಳವಾಗಿ ದೇವತೆಗಳಿಗೆ ಸಮಾನವಾಗಿ ಮಹಾಬುದ್ಧಿಶಾಲಿಯಾಗಿ ಪ್ರಕಾಶಿಸುತ್ತಿರುವ ಆ ರಾಮನ ಗುಣಗಳು ಸರ್ವಲೋಕಪ್ರಿಯಗಳಾಗಿಯೂ ಸಂತೋಷಜನಕಗಳಾಗಿಯೂ ಇರುವವು. ಈಗ ನೀನಾಗಿ ಕೇಳಿದುದರಿಂದ ಆ ಗುಣಗಳೆಲ್ಲವನ್ನೂ ನಾವು ಸಂಪೂರ್ಣವಾಗಿ ವಿವರಿಸಬೇಕಾಯಿತು. ಆತನು ಅಮಾನುಷಗಳಾದ ತನ್ನ ವೀರ್ಯ ಶೌರ್ಯಾದಿ ಗುಣಗಳಿಂದ ಸಾಕ್ಷಾತ್ ದೇವೇಂದ್ರನನ್ನು ಹೋಲುತ್ತಿರುವನು. ಎಣೆಯಿಲ್ಲದ ಪರಾಕ್ರಮವುಳ್ಳವನಾಗಿ ಇಕ್ಷ್ವಾಕು ವಂಶೀಯರಲ್ಲಿ ತಾನೇ ಬಹಳ ಮೇಲೆನಿಸಿರುವನು. ಲೋಕದಲ್ಲಿ ಸತ್ಪುರುಷನೆಂಬ ಖ್ಯಾತಿಯು ಅವನೊಬ್ಬನಿಗೆ ಸಲ್ಲುವುದು. ಸತ್ಯ ಧರ್ಮಗಳೆರಡಕ್ಕೂ ಆತನೇ ನಿತ್ಯ ಆಶ್ರಯನಾದವನು. ಧರ್ಮವು ಅದಕ್ಕೆ ಫಲರೂಪವಾದ ಸಂಪತ್ತು ಆ ರಾಮನೊಬ್ಬನಿಂದಲೇ ಸಂಪೂರ್ಣವಾದ ಶೋಭಾತಿಶಯವನ್ನು ಹೊಂದಿರುವವು. ಇತರರ ಅಪೇಕ್ಷೆಯಿಲ್ಲದೆ ರಾಮನೊಬ್ಬನೇ ಅವುಗಳನ್ನು ನಿರ್ವಹಿಸಬಲ್ಲನು. ಆತನು ಲೋಕಾಹ್ಲಾದಕತ್ವದಲ್ಲಿಯೂ, ಅಂದರೆ ಲೋಕಕ್ಕೆ ಆಹ್ಲಾದವನ್ನು ಉಂಟು ಮಾಡುವುದರಲ್ಲಿ ಚಂದ್ರನಿಗೂ, ತಾಳ್ಮೆಯಲ್ಲಿ ಭೂದೇವಿಗೂ, ಬುದ್ಧಿಯಲ್ಲಿ ಬೃಹಸ್ಪತಿಗೂ, ವೀರ್ಯದಲ್ಲಿ ಇಂದ್ರನಿಗೂ ಎಣೆಯೆನಿಸಿಕೊಂಡಿರುವನು. ಸಮಸ್ತ ಧರ್ಮಗಳನ್ನು ಚೆನ್ನಾಗಿ ಬಲ್ಲವನು, ಸತ್ಯಸಂಧನು, ತನಗಿಂತಲೂ ನಿಕೃಷ್ಟರಾದವರಲ್ಲಿ ಕೂಡ ವಿಶೇಷ ಸ್ನೇಹ ಭಾವದಿಂದ ಕಲಿತಿರತಕ್ಕ ಸ್ವಸ್ವಭಾವವುಳ್ಳವನು, ಅಸೂಯೆ ಇಲ್ಲದವನು, ಬಹಳ ತಾಳ್ಮೆಯುಳ್ಳವನು. ಕುಪಿತರನ್ನಾಗಲಿ ದುಃಖಿತರನ್ನಾಗಲಿ ತನ್ನ ಮೃದು ವಾಕ್ಯಗಳಿಂದ ನಿಮಿಷ ಮಾತ್ರದಲ್ಲಿ ಸಮಾಧಾನಪಡಿಸುವವನು. ಆತನ ಮಾತುಗಳಲ್ಲಿ ಯಾವಾಗಲೂ ಇಂಪು ಸೋರುತ್ತಿರುವುದು. ಇತರರು ಮಾಡಿದ ಉಪಕಾರವನ್ನು ಎಂದಿಗೂ ಮರೆಯತಕ್ಕವನಲ್ಲ. ಜಿತೇಂದ್ರಿಯನು, ಬಹು ಮೃದು ಸ್ವಭಾವವುಳ್ಳವನು, ಸ್ಥಿರ ಮನಸ್ಸುಳ್ಳವನು, ಯಾವಾಗಲೂ ಶುಭ ಆಶಯಗಳುಳ್ಳವನು.
ಯಾವ ಪ್ರಾಣಿಗಳೊಡನೆಯಾದರೂ ಪ್ರಿಯವನ್ನೇ ಆಡತಕ್ಕವನು. ಆದರೆ ಎಂದಿಗೂ ಸತ್ಯವನ್ನು ಬಿಡತಕ್ಕವನಲ್ಲ. ಬಹುಶ್ರುತರೆನಿಸಿಕೊಂಡಿರುವ ವೃದ್ಧರಾದ ಬ್ರಾಹ್ಮಣರಲ್ಲಿಗೆ ತಾನಾಗಿ ಹೋಗಿ ಅವರನ್ನು ಉಪಾಸನೆ ಮಾಡಿ ಸಾರಗ್ರಹಣವನ್ನು, ಅಂದರೆ ಅವರಿಗೆ ತಿಳಿದಿರುವ ಬುದ್ಧಿಯ ಸಾರಗ್ರಹಣವನ್ನು ಮಾಡತಕ್ಕವನು. ಇದರಿಂದಲೇ ಆತನಿಗೆ ಮಹಾಗುಣಾಢ್ಯನೆಂಬ ಕೀರ್ತಿಯು, ಬಹಳ ಪರಾಕ್ರಮಿ ಎಂಬ ಖ್ಯಾತಿಯು, ಶತ್ರುಗಳನ್ನು ಅಡಗಿಸತಕ್ಕ ಮಹಾವೀರ್ಯವು ದಿನ ದಿನಕ್ಕೆ ಹೆಚ್ಚುತ್ತಿರುವುದು. ದೇವತೆಗಳು, ರಾಕ್ಷಸರು, ಮನುಷ್ಯರು ಉಪಯೋಗಿಸತಕ್ಕ ಅಸ್ತ್ರ ವಿಶೇಷಗಳೆಲ್ಲವನ್ನೂ ಆತನು ಚೆನ್ನಾಗಿ ತಿಳಿದಿರುವನು. ಆತನು ಸಾಂಗವಾಗಿ ವೇದಾಧ್ಯಯನವನ್ನು ಮಾಡಿ ಅನೇಕ ವ್ರತಗಳನ್ನು ನಡೆಸಿ ಸಮಾವರ್ತನವನ್ನು ಹೊಂದಿರುವನು. ಗಾನಶಾಸ್ತ್ರದಲ್ಲಿ ಈ ಲೋಕದಲ್ಲಿ ಆತನನ್ನು ಮೀರಿಸಿದವರು ಒಬ್ಬರೂ ಇಲ್ಲ. ಆತನ ಮಾತಾಪಿತೃ ವಂಶಗಳೆರಡೂ ಬಹಳ ಪರಿಶುದ್ಧವಾದವು, ಬಹಳ ಸಾಧುವೆನಿಸಿದ್ದರು. ದೈನ್ಯವನ್ನು ತೋರಿಸದೆ ಗಂಭೀರ ಸ್ವಭಾವವುಳ್ಳವನು, ಅತಿ ತೀಕ್ಷ್ಣವಾದ ಬುದ್ಧಿ ವಿಕಾಸವುಳ್ಳವನು, ಧರ್ಮ ಅರ್ಥಗಳನ್ನು ಪ್ರತಿಪಾದಿಸುವುದರಲ್ಲಿ ಸಮರ್ಥರಾದ ಬ್ರಾಹ್ಮಣ ಶ್ರೇಷ್ಠರಿಂದ ಚೆನ್ನಾಗಿ ಶಿಕ್ಷಿಸಲ್ಪಟ್ಟವನು. ಆತನು ತನ್ನ ದೇಶದಲ್ಲಿರುವ ಗ್ರಾಮಗಳ ಅಥವಾ ಪಟ್ಟಣಗಳ ರಕ್ಷಣೆಗಾಗಿ ಶತ್ರುಗಳೊಡನೆ ಯುದ್ಧವು ಸಂಭವಿಸಿದಾಗ ಲಕ್ಷ್ಮಣನೊಡನೆ ಹೊರಟು ಅಲ್ಲಿ ಜಯವನ್ನು ಹೊಂದದೆ ಹಿಂದಿರುಗತಕ್ಕವನಲ್ಲ. ಹೀಗೆ ಜಯವನ್ನು ಹೊಂದಿದ ಮಾತ್ರದಲ್ಲಿಯೇ ತೃಪ್ತನಾಗದೆ ಆನೆಯನ್ನು ರಥವನ್ನು ಏರಿ ಪುರಪ್ರವೇಶ ಮಾಡಿದ ಮೇಲೆ ಪುರವಾಸಿಗಳಲ್ಲಿ ಒಬ್ಬೊಬ್ಬರನ್ನು ತನ್ನ ಬಂಧು ಜನರಂತೆ ಪ್ರೀತಿಯಿಂದ ಭಾವಿಸುವುದು, ಅವರ ಕ್ಷೇಮ ಲಾಭಗಳನ್ನು ವಿಚಾರಿಸುವುದು ಮತ್ತು ತಂದೆಯು ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನು ಕಾಣುವಂತೆ ಅವರನ್ನು ಕಾಣುವುದು, ಅವರ ಪುತ್ರ ಮಿತ್ರ ಕಳತ್ರ ಪರಿಜನಾದಿಗಳೆಲ್ಲರ ಯೋಗಕ್ಷೇಮಗಳನ್ನು, ಅವರ ಅಗ್ನಿಹೋತ್ರಾದಿ ಕಾರ್ಯಗಳ ನಿರ್ವಿಘ್ನ ಪರಿಸಮಾಪ್ತಿಯನ್ನು ಒಂದೊಂದಾಗಿ ವಿಚಾರಿಸುವುದು. ಇವೆಲ್ಲವೂ ಆದ ಮೇಲೆ ತೃಪ್ತನಾಗುವನು. ಮತ್ತು ಆಗಾಗ ನಮ್ಮನ್ನು ಕುರಿತು ನಿಮ್ಮ ಆಶ್ರಿತರೆಲ್ಲರೂ ಅವರವರ ಕೆಲಸಗಳಲ್ಲಿ ಶ್ರದ್ಧೆಯಿಟ್ಟು ನಮ್ಮನ್ನು ಉಪಚರಿಸುತ್ತಿರುವರೇ, ತಮ್ಮನ್ನು ಉಪಚರಿಸುತ್ತಿರುವರೇ ಎಂದು ವಿಚಾರಿಸುತ್ತಿರುವನು. ಇತರರ ದುಃಖವನ್ನು ನೋಡಿದಾಗ ಅವರಿಗಿಂತಲೂ ತಾನು ಹೆಚ್ಚಾಗಿ ದುಃಖಿಸುವನು. ಅವರಿಗೆ ಯಾವುದಾದರೂ ಅಭ್ಯುದಯಗಳು ಉಂಟಾದುದನ್ನು ನೋಡಿದಾಗ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳ ಅಭ್ಯುದಯವನ್ನು ನೋಡಿ ತಂದೆಯು ಎಷ್ಟು ಸಂತೋಷ ಪಡುವನೋ ಅಷ್ಟು ಸಂತೋಷ ಹೊಂದುವನು. ಎಂತಹ ವಿಪತ್ತಿನಲ್ಲಿಯಾಗಲಿ ಸತ್ಯವನ್ನು ಬಿಡದೆ ನುಡಿಯುವನು. ಮಹಾಧನುಸ್ಸನ್ನು ಧರಿಸತಕ್ಕವನು, ವೃದ್ಧರನ್ನು ಬಹುವಿಶ್ವಾಸದಿಂದ ಸೇವಿಸತಕ್ಕವನು, ಇಂದ್ರಿಯಗಳನ್ನು ಜಯಿಸಿದವನು, ಯಾವಾಗಲೂ ಹಸನ್ಮುಖನಾಗಿಯೇ ಮಾತಾಡತಕ್ಕವನು, ಎಂತಹ ಕಷ್ಟ ಕಾಲಗಳಲ್ಲಿಯೂ ಧರ್ಮವನ್ನು ಬಿಡತಕ್ಕವನಲ್ಲ. ಆಶ್ರಿತರ ಶ್ರೇಯಸ್ಸನ್ನು ಅಕ್ಕರೆಯಿಟ್ಟು ನಡೆಸುವನು. ಕಿರುಕುಳದ ಮಾತುಗಳನ್ನಾಗಲಿ ಇತರ ವಿಧವಾದ ದುರ್ಭಾಷೆಗಳನ್ನಾಗಲಿ ಕಿವಿಗೊಟ್ಟು ಕೇಳತಕ್ಕವನಲ್ಲ.
ವಾದ ಪ್ರಸಕ್ತಿಯು ಬಂದಾಗ ಮೇಲು ಮೇಲಿನ ಯುಕ್ತಿವಾದಗಳಿಂದ ಬೃಹಸ್ಪತಿಯಂತೆ ಮಾತಾಡುವನು. ಅಂದವಾದ ಹುಬ್ಬುಗಳಿಂದಲೂ ವಿಸ್ತಾರವಾದ ಮತ್ತು ಕೆಂಪಾದ ಕಣ್ಣುಗಳಿಂದಲೂ ಲೋಕಾಭಿರಾಮನೆನಿಸಿಕೊಂಡ ಆ ರಾಮನು ಸಾವಿಗಂಜದ ಶೌರ್ಯದಿಂದಲೂ ತಾನು ಯಾವ ಅಪಾಯಕ್ಕೂ ಸಿಕ್ಕದೆ ಶತ್ರುಗಳನ್ನು ಆಕ್ರಮಿಸತಕ್ಕ ಪರಾಕ್ರಮದಿಂದಲೂ ಸಾಕ್ಷಾತ್ ವಿಷ್ಣು ದೇವನಂತೆಯೇ ತೋರುವನು. ಪ್ರಜೆಗಳನ್ನು ಪಾಲಿಸತಕ್ಕ ರೀತಿಯನ್ನು ಅವನು ಚೆನ್ನಾಗಿ ಬಲ್ಲನು. ಇಂದ್ರಿಯ ಚಾಪಲ್ಯಗಳಿಗೆ ಆತನು ಎಂದಿಗೂ ಎಡೆಗೊಡತಕ್ಕವನಲ್ಲ. ಎಲೈ ರಾಜನೇ, ಹೆಚ್ಚಾಗಿ ಹೇಳಿದುದರಿಂದೇನು? ಆ ರಾಮನು ಮೂರು ಲೋಕಗಳನ್ನು ತಾನೊಬ್ಬನೇ ಪಾಲಿಸತಕ್ಕ ಸಾಮರ್ಥ್ಯವುಳ್ಳವನು. ಅವುಗಳಲ್ಲಿ ಏಕದೇಶವಾದ ಈ ಭೂಮಿಯನ್ನು ಪಾಲಿಸುವುದು ಅವನಿಗೆ ಎಷ್ಟು ಮಾತ್ರವೆಂದೆಣಿಸಿರುವೆ. ಆತನ ಕೋಪವಾಗಲಿ ಅಥವಾ ಆತನ ಅನುಗ್ರಹವಾಗಲಿ ನಿರರ್ಥಕವಾಗಿ ಹೋಗತಕ್ಕವುಗಳಲ್ಲ. ಅವುಗಳ ಫಲವನ್ನು ಸಂಪೂರ್ಣವಾಗಿ ತೋರಿಸಿಯೇ ಬಿಡುವವು. ಅವನು ನ್ಯಾಯ ರೀತಿಯಿಂದ ಯಾರು ವಧ್ಯರೆಂದು ಕಾಣಿಸುವರೋ ಅವರನ್ನು ಕೊಂದೇ ಬಿಡುವನು. ಅವಧ್ಯರೆಂದು ತೋರಿಬಂದರೆ ಅಂತಹವರಲ್ಲಿ ಕೋಪವನ್ನು ಕೂಡ ತೋರಿಸತಕ್ಕವನಲ್ಲ. ತನಗೆ ಯಾರಲ್ಲಿ ಅನುಗ್ರಹ ಉಂಟಾಗುವುದೋ ಅಂತಹವರ ಇಷ್ಟಾರ್ಥಗಳೆಲ್ಲವನ್ನು ತಪ್ಪದೇ ಕೈಗೂಡಿಸುವನು. ಶಮಪ್ರಧಾನಗಳಾಗಿ ಸಮಸ್ತ ಪ್ರಜೆಗಳು ಅಭಿನಂದಿಸಲ್ಪಡತಕ್ಕವುಗಳಾಗಿ ಸರ್ವಲೋಕ ಪ್ರಿಯಗಳಾಗಿರುವ ಇಂತಹ ಕಲ್ಯಾಣ ಗುಣಗಳಿಂದ ಸಹಸ್ರ ಕಿರಣಗಳಿಂದ ಸೂರ್ಯನು ಹೇಗೋ ಹಾಗೆ ಪ್ರಕಾಶಿಸುತ್ತಿರುವನು. ಹೀಗೆ ಲೋಕೋತ್ತರ ಗುಣಗಳಿಂದ ಕೂಡಿದವನಾಗಿಯೂ ಸತ್ಯ ಪರಾಕ್ರಮವುಳ್ಳವನಾಗಿಯೂ ದಿಕ್ಪಾಲಕರಿಗೆ ಸಮಾನನಾಗಿಯೂ ಇರುವ ರಾಮನನ್ನು ಈ ಭೂಮಿಯೇ, ಅಂದರೆ ಭೂಮಿಯ ಪ್ರಜೆಗಳೇ ತನಗೆ ನಾಥನನ್ನಾಗಿ ಅಪೇಕ್ಷಿಸುತ್ತಿರುವರು. ಎಲೈ ರಘುವಂಶೋತ್ತಮನೇ, ಈತನು ನಿನ್ನ ಮತ್ತು ಪ್ರಜೆಗಳ ಶ್ರೇಯಸ್ಸಿಗಾಗಿಯೇ ಇಲ್ಲಿ ಹುಟ್ಟಿರುವನೆಂದು ತಿಳಿ. ಮರೀಚಿಪುತ್ರನಾದ ಕಶ್ಯಪನಂತೆ ಈತನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಸಮಸ್ತ ವಿಧಗಳಾದ ಸತ್ಪುತ್ರ ಲಕ್ಷಣಗಳಿಂದ ಕೂಡಿರುವುದು ನಿನ್ನ ಜನ್ಮಾಂತರ ಭಾಗ್ಯ ವಿಶೇಷವಲ್ಲದೆ ಮತ್ತೆ ಬೇರೆಯಲ್ಲ. ಎಲೈ ರಾಜನೇ, ನಮ್ಮ ಅಭಿಪ್ರಾಯವು ಹಾಗಿರಲಿ. ದೇವ ಜಾತಿಯವರಾಗಲಿ, ರಾಕ್ಷಸ ಜಾತಿಯವರಾಗಲಿ, ಮನುಷ್ಯರಾಗಲಿ, ಗಂಧರ್ವರಾಗಲಿ, ನಾಗರಾಗಲಿ, ನಿನ್ನ ದೇಶದಲ್ಲಿ ಇರತಕ್ಕ ಒಬ್ಬೊಬ್ಬರು ಪ್ರಸಿದ್ಧಶೀಲನಾದ ಆ ರಾಮನಿಗೆ ಯಾವಾಗಲೂ ಶ್ರೇಯಸ್ಸನ್ನೇ ಕೋರುತ್ತಾ ಆತನ ಆಯುರಾರೋಗ್ಯ ವೀರ್ಯಾದಿಗಳನ್ನೇ ಬಯಸುತ್ತಿರುವರು. ನಿನ್ನ ದೇಶದೊಳಗಿನ ಪೌರ ಜಾನಪದರು ಮಾತ್ರವೇ ಅಲ್ಲದೆ ಹೊರದೇಶದವರೂ ಕೂಡ ನಿನ್ನ ರಾಮನ ಅಭ್ಯುದಯ ಕಾಲವನ್ನೇ ಅತ್ಯಾತುರದಿಂದ ಎದುರು ನೋಡುತ್ತಿರುವರು. ಸ್ತ್ರೀಯರಲ್ಲಿ ವಯಸ್ಸು ಕಳೆದವರಾಗಿದ್ದರು, ನಡುಪ್ರಾಯದವರಾಗಿದ್ದರು, ಯಶಸ್ವಿಯಾದ ನಿನ್ನ ರಾಮನ ಶ್ರೇಯಸ್ಸಿಗಾಗಿ ಹಗಲು ರಾತ್ರಿಯು ಕಂಡ ಕಂಡ ದೇವತೆಗಳಿಗೆಲ್ಲ ಅಕ್ಕರೆಯಿಂದ ಕೈ ಮುಗಿಯುತ್ತಿರುವರು. ಎಲೈ ಸ್ವಾಮಿಯೇ, ಅವರ ಈ ಕೋರಿಕೆಯು ನಿನ್ನ ಅನುಗ್ರಹದಿಂದಲೇ ಈಗ ಕೈಗೂಡಬೇಕಾಗಿರುವುದರಿಂದ ಅದನ್ನು ಸಫಲಗೊಳಿಸು. ಎಲೈ ರಾಜಶ್ರೇಷ್ಠನೇ, ಕನ್ನೈದಿಲೆಯ ಹೂವಿನಂತೆ ಶ್ಯಾಮ ವರ್ಣದಿಂದ ಶೋಭಿಸುತ್ತಾ ಸಮಸ್ತ ಶತ್ರುಗಳನ್ನು ಹುಟ್ಟಡಗಿಸತಕ್ಕ ಸಾಮರ್ಥ್ಯವುಳ್ಳ ನಿನ್ನ ಮಗನಾದ ರಾಮನು ಯಾವ ರಾಜ್ಯ ಪದವಿಯಲ್ಲಿ ಇರುವುದನ್ನು ನಾವು ನೋಡಬೇಕೆಂದು ಇರುವೆವು. ನೀನು ಆಶ್ರಿತರ ಕೋರಿಕೆಯನ್ನು ಸಲ್ಲಿಸತಕ್ಕವನೆಂಬ ಖ್ಯಾತಿ ಹೊಂದಿದವನಾದುದರಿಂದ ನಿಜವಾಗಿ ನಮ್ಮ ಹಿತವನ್ನು ಬಯಸುವವನಾಗಿದ್ದರೆ ದೇವದೇವನಾದ ಸಾಕ್ಷಾತ್ ವಿಷ್ಣುವಿಗೆ ಸಮಾನವಾಗಿ ಸರ್ವಲೋಕಗಳಿಗೂ ಹಿತವನ್ನು ಉಂಟು ಮಾಡುವುದರಲ್ಲಿಯೇ ಬದ್ಧ ದೀಕ್ಷನಾಗಿ ಮಹದೌದಾರ್ಯ ವಿಶಿಷ್ಟನೆನಿಸಿಕೊಂಡಿರುವ ರಾಮನಿಗೆ ಈಗಲೇ ಪಟ್ಟಾಭಿಷೇಕವನ್ನು ಮಾಡಿಬಿಡು ಎಂದರು. ಇಲ್ಲಿಗೆ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.